ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಕ್ಯಾರೆಟ್ ಹಲ್ವ ಕಂಡೆನ್ಸ್ಡ್ ಮಿಲ್ಕ್ನ ಜೊತೆ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕಂಡೆನ್ಸ್ಡ್ ಮಿಲ್ಕ್ ಹಾಕಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಅದು ಪೂರ್ತಿ ಹಲ್ವ ಆದಾಗ ಕಂಡೆನ್ಸ್ಡ್ ಮಿಲ್ಕು ಖೋವಾ ಥರ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ಖೋವಾ ಹಾಕಿ ಮಾಡೋದು ನಾನು ಮೊದಲೇ ತೋರಿಸಿದ್ದೀನಿ. ಇದೀಗ ಕಂಡೆನ್ಸ್ಡ್ ಮಿಲ್ಕ್ ಯೂಸ್ ಮಾಡ್ತಾಯಿದ್ದೀನಿ ನಾನು, ಆದ್ದರಿಂದ ಅದನ್ನು ತೋರಿಸ್ತಾ ಇದ್ದೀನಿ. ಹೆಂಗೆ ಮಾಡೋದು ಅಂತ ನೋಡಿ. ಈ ಮಿಲ್ಕ್ ಮೇಡೆಲ್ಲ ಇರುತ್ತಲ್ವ, ಮಿನಿಟ್ ಮೇಡ್, ಮಿಲ್ಕ್ ಮೇಡ್, ಆ ಥರ ಕಂಡೆನ್ಸ್ಡ್ ಮಿಲ್ಕ್ ಹಾಕಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ ಕ್ಯಾರೆಟ್ ಹಲ್ವ. ಕ್ಯಾರೆಟ್ ಹಲ್ವ ಮಾಡೋಕ್ಕೆ ಈಗ ನಾನು ಕ್ಯಾರೆಟನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಸ್ವಲ್ಪ ಪೀಲ್ ಮಾಡಿದ್ದೀನಿ. ಪೀಲ್ ಮಾಡಿಬಿಟ್ಟು ಇದನ್ನು ತುರಿತಾ ಇದ್ದೀನಿ. ಚೆನ್ನಾಗಿ ತುರೀರಿ, ಮೀಡಿಯಮ್ ಇದರಲ್ಲಿ ತುರಿಮಣೆ ಇದರಲ್ಲಿ ಚೆನ್ನಾಗಿ ತುರೀರಿ ಪೂರ್ತಿ. ಅದಾದಮೇಲೆ ಈಗ ಬಾಣಲೆ ಇಟ್ಬಿಟ್ಟು ಕ್ಯಾರೆಟ್ ಸೇರಿಸ್ಕೊಳ್ತಾ ಇದ್ದೀನಿ. ಕಪ್ಪಲ್ಲಿ ಅಳತೆ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ 4 ಕಪ್ಪಿನಷ್ಟು ಹಾಕ್ತಾಯಿದ್ದೀನಿ, 4 ಕಪ್ಪಿನಷ್ಟು ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಬೋದು. ಯಾವುದೇ ಕಪ್ಪಲ್ಲಿ ಅಳತೆ ಮಾಡಿ ನೀವು ಮನೇಲಿ ಅದೇ ಕಪ್ಪಲ್ಲಿ 1 ಕಪ್ಪು ಅಥವಾ 1.5 ಕಪ್ಪಿನಷ್ಟು ನೀರು ಸೇರಿಸ್ಕೊಂಡು ಅದನ್ನು ಬೇಯೋಕ್ಕೆ ಇಟ್ಬಿಡಿ. ಹೀಗೆ ಕುಕ್ಕರಲ್ಲಿ ಬೇಕಾದರೆ ಕುಕ್ಕರಲ್ಲಿ ಬೇಯಿಸ್ಬೋದು, ತುಂಬ ಇದ್ದರೆ. ನಾನು ಕೆಲವು ಸರಿ ಕುಕ್ಕರಲ್ಲಿ ಬೇಯಿಸ್ತೀನಿ. ಚೆನ್ನಾಗಿ ಒಂದು ವಿಸಿಲು ಕೂಗಿಸಿದ್ರೆ ಸಾಕು, ಸಿಮ್ಗೆ ಹಾಕಿ ಆಫ್ ಮಾಡಿಕೊಂಡ್ರೆ ಸಾಕು, ಬೇಯುತ್ತೆ ಚೆನ್ನಾಗಿ. ಇಲ್ಲಾಂದರೆ ಹೀಗೆ ಬಾಣಲೆಯಲ್ಲಿ ಬೇಯಿಸ್ಕೋಬೋದು. ನೀರು ಹಾಕಿ ಒಂದು ಪ್ಲೇಟ್ ಮುಚ್ಚಿ ಅದನ್ನು ಬೇಯಿಸ್ಕೊಳ್ಳಿ. 1-1.5 ಕಪ್ ಬೇಕಾಗ್ಬೋದು. ನೀರು ನೋಡ್ಕೊಳ್ಳಿ ನೀವು, ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟೇ, ತುಂಬ ಜಾಸ್ತಿ ಹಾಕೋದು ಬೇಡ. ನೋಡಿ ಈ ಥರ ಚೆನ್ನಾಗಿ ಆಗಾಗ ಕೈ ಆಡಿಸಿ, ಕೈ ಆಡಿಸಿದಾಗ ಬೇಯುತ್ತೆ, ಬೇಗ ಬೇಯುತ್ತೆ, ತುರಿದಿರೋದಲ್ವ. ನೋಡಿ ಚೆನ್ನಾಗಿ ಬೆಂದಿದೆ, ಅದು ಮೆತ್ತಗಾಗಿದೆ. ಆ ಥರ ಮೆತ್ತಗಾಗೋ ಥರ ಮಧ್ಯೆ ಮಧ್ಯದಲ್ಲಿ ಕೈ ಆಡಿಸಿ ಮತ್ತು ಮುಚ್ಚಿ ಬೇಯಿಸ್ಕೊಳ್ಳಿ. ನೀರು ಸಾಲಿಲ್ಲ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ ನೋಡಿಕೊಂಡು. ಆಮೇಲೆ ಸಕ್ಕರೆ ಈ ಕ್ಯಾರೆಟಿನ ಅರ್ಧದಷ್ಟು ಹಾಕಿದರೆ ಸಾಕು, ಯಾಕಂದರೆ ಕ್ಯಾರೆಟ್ ಆಮೇಲೆ ಕಡಿಮೆ ಆಗುತ್ತೆ ನೋಡಿ. 4 ಕಪ್ ಕ್ಯಾರೆಟ್ ಹಾಕಿದ್ದೆ ತುರಿ, 4 ಕಪ್ ತುರಿ, ಅದೇ ಕಪ್ಪಲ್ಲಿ 2 ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿಕೊಂಡು ಹಾಕಿ ನೀವು ಸಿಹಿ ಹೆಂಗೆ ತಿಂತೀರಾ ಅದ್ರ ಮೇಲೆ ಅದು. ಈ ಕಂಡೆನ್ಸ್ಡ್ ಮಿಲ್ಕ್ ಇದೆಯಲ್ವ, ಅದು ಸಿಹಿ ಇರುತ್ತೆ, ಅದರಿಂದ ಸ್ವಲ್ಪ ಕಡಿಮೆ ಸಕ್ಕರೆ ಹಾಕಿದರೂ ಓಕೆ, ನಿಮಗೆ ಕಡಿಮೆ ಸಿಹಿ ಬೇಕು ಅಂದರೆ. ಅದರಿಂದ ಜಾಸ್ತಿ ಹಾಕಿದರೆ ನಿಮಗೆ ಹೆಚ್ಚು ಅನ್ನಿಸ್ಲೂಬಹುದು. ನಿಮ್ಮ ಮನೆಯಲ್ಲಿ ನೀವು ಹೆಂಗೆ ತಿಂತೀರ ಅದನ್ನು ನೋಡ್ಕೊಂಡು. ನಾವು ತುಂಬ ಸಿಹಿ ತಿನ್ನೋರು, ಆದ್ದರಿಂದ ಸರಿ ಅರ್ಧದಷ್ಟು ಸಕ್ಕರೆ ಹಾಕಿದ್ದೀನಿ. ಈಗ ಒಂದು 2ರಿಂದ 3 ಚಮಚದಷ್ಟು ಕಂಡೆನ್ಸ್ಡ್ ಮಿಲ್ಕ್ ಹಾಕ್ತಾಯಿದ್ದೀನಿ. ಇಷ್ಟು 4 ಕಪ್ಪು ಇದಕ್ಕೆ ಹೆಚ್ಚು ಹಾಕೋದು ಬೇಡ, ಅಷ್ಟು ಸಾಕು. 3 ಚಮಚದಷ್ಟು ಹಾಕಿದರೆ ಸಾಕು. ಮಿಲ್ಕ್ ಮೇಡ್ ಇರುತ್ತಲ್ವ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದು ಈಗಲೇ ಈಗ ಸಕ್ಕರೆ ಎಲ್ಲ ಕರಗಿದೆಯಲ್ವ, ಕರಗಿದಾಗ ಅದನ್ನು ಸೇರಿಸ್ಕೊಳ್ಳಿ. ಜೊತೆಯಲ್ಲಿ ಸಕ್ಕರೆ ಹಾಕಿ ಸಕ್ಕರೆ ಕರಗಿದ ತಕ್ಷಣ ಅದನ್ನು ಸೇರಿಸ್ಕೊಳ್ಳಿ. ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ, ಅದನ್ನು ಕಾಯಿಸ್ತಾ ಇರಬೇಕು. ಈಗ 2-3 ಚಮಚ ಆಗುವಷ್ಟು ಹಾಕಿದ ಮೇಲೆ ಈಗ ತುಪ್ಪನೂ ಸೇರಿಸ್ಕೊಳ್ಳಿ. ತುಪ್ಪ ಆ್ಯಕ್ಚುಲಿ ತಳ ಹತ್ತಿರ ಇಲ್ಲ ಇದು, ಆದರೂ ಪರಿಮಳಕ್ಕೋಸ್ಕರ ಬೇಕಾಗುತ್ತೆ. ಒಂದು 3ರಿಂದ 4 ಚಮಚದಷ್ಟು ತುಪ್ಪ ಇರಲಿ, ಅದರಿಂದ ಹೆಚ್ಚು ಬೇಡ, ಜಾಸ್ತಿ ಬೇಕಾಗಲ್ಲ. 3ರಿಂದ 4 ಚಮಚದಷ್ಟು ಸಾಕಾಗತ್ತೆ. ತುಪ್ಪ ಹಾಕ್ಕೊಂಡು ಈಗ ಒಂದೇ ಸರಿಗೆ ಹಾಕ್ಕೋಬೇಕಾಗಿಲ್ಲ. ಫಸ್ಟ್ 1 ಚಮಚ 2 ಚಮಚ ಹಾಕ್ಕೊಳ್ಳಿ, ಆಮೇಲೆ 1-2 ಚಮಚ ಹಾಕ್ಕೊಳ್ಳಿ. 4 ಚಮಚ 5 ಚಮಚ ಸಾಕು ಹೆಚ್ಚು ಅಂದರೆ.
ಅಷ್ಟು ಬೇಕಾಗಲ್ಲ. ಈಗ ನೋಡಿ, ಸಕ್ಕರೆ ಎಲ್ಲ ಕರಗಿದೆ, ಕಂಡೆನ್ಸ್ಡ್ ಮಿಲ್ಕು ಬಿಸಿಗೆ ಕರಗಿದೆ, ಎಲ್ಲ ಕರಗಿದೆ. ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಈಗ ಒಂದು ಚಮಚ ಅಷ್ಟು ತುಪ್ಪ ಹಾಕಿದ್ದೀನಿ, ಮತ್ತು ಮಧ್ಯದಲ್ಲಿ ಒಂದು ಸಾರಿ ಹಾಕ್ಕೊತೀನಿ, ಮತ್ತೊಂದು ಸಾರಿ ಹಾಕ್ಕೊತೀನಿ. ಆ ಥರ ಇದನ್ನು ಕೈ ಬಿಡದೆ ಈ ಥರ ಕಲಸ್ಕೊತಾ ಇರಬೇಕಾಗತ್ತೆ. ನೋಡಿ, ಮತ್ತೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ, ಹಾಕ್ಕೊಂಡು ಕಲಸ್ಕೊಳ್ಳಿ ಚೆನ್ನಾಗಿ. ಕುಕ್ಕರಲ್ಲಿ ಬೇಯಿಸಿದರೆ ಬೇಯಿಸಿದ ಮೇಲೆ ಸೀದಾ ಬಾಣಲೆಗೆ ಹಾಕ್ಕೊಂಡು ಆಮೇಲೆ ಸಕ್ಕರೆನೇ ಹಾಕ್ಕೋಬೋದು. ಸಕ್ಕರೆ ಹಾಕಿ ಇದನ್ನು ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಆ ನೀರೆಲ್ಲ ಆರಿಬಿಟ್ಟು ಬತ್ತಿಬಿಟ್ಟು ಇಂಗುತ್ತಲ್ವ, ನೀರೆಲ್ಲ ಇಂಗಿಬಿಟ್ಟು ಅದು ಪಾಕ ಆಗುತ್ತೆ, ಸಕ್ಕರೆ ಪಾಕ ಆಗುತ್ತೆ. ಸಕ್ಕರೆ ಪಾಕ ಆದಮೇಲೆ ಆಫ್ ಮಾಡ್ಕೋಬೋದು. ನೋಡಿ, ಈ ಥರ ಗಟ್ಟಿ ಆಗುತ್ತೆ. ನೋಡಿ, ಗಟ್ಟಿ ಆಗ್ತಾ ಬಂತು. ಈಗನೇ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಗೋಡಂಬಿ ದ್ರಾಕ್ಷಿನೂ ನಾನು ಈಗಲೇ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಕೆಲವು ಜನ ಫ್ರೈ ಮಾಡಿ ಹಾಕ್ತಾರಲ್ವ ಎಲ್ಲರೂ, ನಾನು ಫ್ರೈ ಮಾಡಿ ಹಾಕ್ತಾಯಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ ಗೋಡಂಬಿ ಮತ್ತು ದ್ರಾಕ್ಷಿ. ಯಾಕೆಂದರೆ ಅದರಲ್ಲಿ ಬೇಯುತ್ತೆ, ಬೆಂದ ರುಚಿ ಚೆನ್ನಾಗಿರತ್ತೆ ಅಂತ ಅಷ್ಟೇ. ನಮಗೆ ಹುರಿದ ರುಚಿಗಿಂತ ಬೆಂದ ರುಚಿ ಚೆನ್ನಾಗಿರುತ್ತೆ ಗೋಡಂಬಿ. ಅದಕ್ಕೋಸ್ಕರ ಈಗಲೇ ಹಾಕೋದು, ತೆಗೆದ ಮೇಲೆಲ್ಲ ಈಗಲೇ ಹಾಕಿದರೆ ಈ ಕ್ಯಾರೆಟಿನ ಜೊತೆ ಅದನ್ನು ಬೇಯುತ್ತೆ ಗೋಡಂಬಿ. ಅವಾಗ ಅದೊಂದು ರುಚಿ ಕೊಡುತ್ತೆ, ಬೆಂದ ಗೋಡಂಬಿಯ ರುಚಿ ಬೇರೆ ಇರುತ್ತೆ. ಅದಕ್ಕೆ ಈಗಲೇ ಆಯಿತು ಅನ್ನೋವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಸ್ವಲ್ಪ ತಿರುಗಿಸ್ತೀನಿ, ಅಷ್ಟರಲ್ಲಿ ಅದು ಬಿಸಿಗೆ ಬೇಯುತ್ತೆ. ಆಮೇಲೆ ಆಫ್ ಮಾಡಿದರೆ ಸಾಕು. ಸ್ಟವ್ ನೋಡಿ ಎಲ್ಲ ತಳೆ ಬಿಟ್ಟಿದೆ, ಈ ಥರ ಎಸಳು ಎಸಳು ಬಂದಿದೆ. ಸಕ್ಕರೆ ಪಾಕ ಥರ ಆಗುತ್ತೆ. ಆದಮೇಲೆ ಈ ಥರ ಎಸಳು ಎಸಳು ಬಿಟ್ಟಾಗ ಸಾಕಾಗುತ್ತೆ. ಖೋವಾ ಥರ ಆಗಿದೆ ಅದು ಮಿಲ್ಕ್ ಮೇಡ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ರುಚಿ ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ಇದು ಈ ಥರ. ಕಂಡೆನ್ಸ್ಡ್ ಮಿಲ್ಕ್ ಇದ್ದರೆ ಅದನ್ನು 3 ಚಮಚ 4 ಚಮಚ ಹಾಕಿದರೆ ಸಾಕು. ಇದೇ ಥರ ಬೀಟ್ರೂಟ್ ಹಲ್ವಾನು ಮಾಡ್ಬೋದು, ಸೋರೆಕಾಯಿ ಹಲ್ವಾನು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ಅದನ್ನು ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬೇರೆ ವೀಡಿಯೋಗಳನ್ನು ನೋಡಿ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.